ದಿನಾಂಕ 19-3-2024ರಂದು ಡಾಕ್ಟರ್ ಪುನೀತ್ ರಾಜ್ಕುಮಾರ್ ರವರ ಹುಟ್ಟುಹಬ್ಬವನ್ನು ಶ್ರೀನಿವಾಸಪುರ ಪಟ್ಟಣದ ಡಾಕ್ಟರ್ ಪುನೀತ್ ರಾಜ್ಕುಮಾರ್ ರವರ ಅಭಿಮಾನಿಗಳ ಬಳಗ, ರಾಮಕೃಷ್ಣ ಬಡಾವಣೆ, ಶ್ರೀನಿವಾಸಪುರ, ಡಾಕ್ಟರ್ ಪುನೀತ್ ರಾಜ್ಕುಮಾರ್ ರವರ ನೆನಪಿಗಾಗಿ ರಕ್ತದಾನ, ಅಂಗದಾನ ಮತ್ತು ಉಚಿತ ಬಿಪಿ ಸಕ್ಕರೆ ಕಾಯಿಲೆ ಶಿಬಿರವನ್ನು ಶ್ರೀನಿವಾಸಪುರ ಪಟ್ಟಣದ ಪುರಸಭೆ ಮುಂಭಾಗ ಶಿಬಿರವನ್ನು ಏರ್ಪಡಿಸಿದ್ದು, ಈ ಶಿಬಿರಕ್ಕೆ ಚಾಲನೆಯನ್ನು ಪೊಲೀಸ್ ಇಲಾಖೆಯ ಸರ್ಕಲ್ ಇನ್ಸ್ಪೆಕ್ಟರ್, ಪುರಸಭೆ ಮುಖ್ಯಾಧಿಕಾರಿ ಡಾಕ್ಟರ್ ಪುನೀತ್ ರಾಜ್ಕುಮಾರ್ ರವರ ಅಭಿಮಾನಿಗಳ ಮುಖಂಡರಾದ ಎಸ್ಎಂ ಶ್ರೀನಿವಾಸ್ ಶಿಬಿರಕ್ಕೆ ಚಾಲನೆಯನ್ನು ನೀಡಿದರು. ಶಿಬಿರದಲ್ಲಿ ಭಾಗವಹಿಸಿದ್ದವರಿಗೆ ಹಣ್ಣು ಹಂಪಲುಗಳನ್ನು ಮತ್ತು ಉತ್ತಮ ಊಟದ ವ್ಯವಸ್ಥೆಯನ್ನು ಮಾಡಿದ್ದರು.
ಸರ್, ದಯವಿಟ್ಟು ಮಯೂರಿ ಬೇಕರಿ ಮುಂದೆ ಎರಡು ಗಾಡಿ ಇದೆ, ಅದು ತೆಗೆದ್ರೆ ತುಂಬಾ ಸಾರ್ವಜನಿಕರಿಗೆ ಅನುಕೂಲ ಆಗುತ್ತೆ. ದಯವಿಟ್ಟು ಬರ್ಬೇಕು ಎಲ್ಲಿದ್ದರು ಬೇಗ. ಅಲ್ಲ, ಕ್ಯೂ ನಿಂತ್ಕೊಂಡು ಬರ್ತಾರೆ, ಅವರು ನೋಡಿ, ಅವರು ಕ್ಯೂ ಹಿಂದೆ ಹೋಗ್ಬೇಕಲ್ಲ.
ಶಬ್ಬಾಷ್ ಗದ.
ದಯವಿಟ್ಟು ಹಿಂದೆ ಬನ್ನಿ ಸರ್, ದಯವಿಟ್ಟು ಕೊಡಕ್ಕಾಗಲ್ಲ. ಬಿಸಿಲಲ್ಲಿ ನೋಡಿ ಸರ್, ಕಾಯ್ಕೊಂಡಿದ್ದಾರೆ. ದಯವಿಟ್ಟು ಸಹಕರಿಸ್ಬೇಕು ಸರ್. ಸರ್, ಗೌಡ ಕೊಡ್ಬೇಡಿ ಸರ್, ಹಿಂದೆ ಯಾರು ಬಂದ್ರೆ ಕೊಡ್ಬೇಡಿ ಸರ್. ನೀವು ಸೈಡ್ ಬರೋ ಸರ್. ದಯವಿಟ್ಟು ಸ್ಟೇಜ್ ಹತ್ರ ಕುತ್ಕೊಂಡು ಆ ಕಡೆ ಸೈಡ್ ಬನ್ನಿ ಸರ್. ರಕ್ತದಾನ ಶಿಬಿರ, ನೇತ್ರದಾನ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ. ಸರ್ವರಿಗೂ ಆದರ ಸುಸ್ವಾಗತ. ರಕ್ತದಾನ ಮಾಡಿ, ಜೀವ ಉಳಿಸಿ. ದಯವಿಟ್ಟು ವೇದಿಕೆ ಮುಂದೆ ಯಾರು ಇರಬೇಡಿ ಸರ್. ದಯವಿಟ್ಟು ಸೈಡ್ ಬಂದ್ಬಿಡಿ ಸರ್, ರೋಡಲ್ಲಿ ಇರಬೇಡಿ.
ಸರ್, ದಯವಿಟ್ಟು ಕ್ಯೂ ಬರಬೇಕು, ಕ್ಯೂ ಬರಬೇಕು. ಒಬ್ಬೊಬ್ರೆ, ಎಲ್ಲರಿಗೂ ಸಿಗತ್ತೆ. ದಯವಿಟ್ಟು ತೊಳ್ಕೋಬೇಡಿ, ದಯವಿಟ್ಟು ತೊಳ್ಕೋಬೇಡಿ. ರಾಮ್ ಹೈ.
ಚಂದು. ఏ అట్లా కాదమ్మా.
ಕುಡಿಲಿ, ಪರವಾಗಿಲ್ಲ, ಲೈಟಾಗಿ ಕುಡಿಲಿ, ಕೊಡು. ಮತ್ತೆ ಇನ್ನೊಂದು ಕುಡಿ.
ಸರ್, ದಯವಿಟ್ಟು ಲೈನಲ್ಲಿ ಬನ್ನಿ, ಕ್ಯೂ ಆಗಿ ಬನ್ನಿ. ದಯವಿಟ್ಟು ಸಹಕರಿಸಿ. ಯಾಕಂದ್ರೆ ರೋಡ್ ಮಾತ್ರ ಜಾಮ್ ಮಾಡಬೇಡಿ ದಯವಿಟ್ಟು. 4 ಗಂಟೆವರೆಗೂ ಕಾರ್ಯಕ್ರಮ ಇರ್ತದೆ. ಸ್ಟೇಜ್ ಮುಂದೆ.